ನಮಸ್ಕಾರ. ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲ ಈ ರಾಶಿಗಳಲ್ಲಿ ಜನಿಸಿದವರು ಯಾವ ಯಾವ ರತ್ನಗಳನ್ನು ಧರಿಸಬಹುದು, ಯಾವ ಯಾವ ರತ್ನಗಳನ್ನು ಧರಿಸಬಾರದು, ಇವುಗಳನ್ನು ಈಗಾಗಲೇ ನಾವು ಕೇಳಿದ್ದೀವಿ. ಈಗ ವೃಶ್ಚಿಕ ರಾಶಿಯಲ್ಲಿ ಜನಿಸಿದವರು, ಯಾರಿಗೆ ವೃಶ್ಚಿಕ ರಾಶಿ, ಯಾರದ್ದು ವೃಶ್ಚಿಕ ರಾಶಿ ಆಗಿರುತ್ತೋ ಅಂಥವರು ಯಾವ ಯಾವ ರತ್ನಗಳನ್ನು ಧರಿಸಬಹುದು, ಹಾಗೆ ಯಾವ ಯಾವ ರತ್ನಗಳನ್ನು ಧರಿಸಬಾರದು ಅನ್ನೋದನ್ನು ನೋಡೋಣ. ವೃಶ್ಚಿಕ ರಾಶಿಗೆ ಕುಜ ಅಧಿಪತಿಯಾಗಿರುತ್ತಾನೆ. ಹಾಗಾಗಿ ಇವರು ಹವಳವನ್ನು ಉಂಗುರದ ಬೆರಳಿಗೆ ಧರಿಸಬೇಕು. ಮಂಗಳವಾರದಂದು ಇವರು ಹವಳವನ್ನು ಧರಿಸಬೇಕು. ಒಂದು ವೇಳೆ ಮಂಗಳವಾರ ಆಗಲಿಲ್ಲ ಅಂತಾದರೆ ರವಿವಾರ, ಸೋಮವಾರ ಅಥವಾ ಗುರುವಾರಗಳಲ್ಲೂ ಕೂಡ ಇವರು ಹವಳವನ್ನು ಧರಿಸಬಹುದು. ಮೊಟ್ಟ ಮೊದಲನೇ ಬಾರಿಗೆ ಹವಳವನ್ನು ಧರಿಸುವಂಥವರು ಇಂಥ ವಾರಗಳನ್ನು ಆಯ್ಕೆ ಮಾಡಿಕೊಳ್ಬೇಕು. ಪ್ರಧಾನವಾಗಿ ಮಂಗಳವಾರದಲ್ಲೇ ಧರಿಸಬೇಕು. ಅಲ್ಲದೇ ಇದ್ದಲ್ಲಿ ರವಿವಾರ, ಸೋಮವಾರ ಅಥವಾ ಗುರುವಾರದಂದು ಹವಳಗಳನ್ನು ಧರಿಸಬೇಕು. ಅಷ್ಟೇ ಅಲ್ಲದೆ ಇನ್ನೂ ರತ್ನಗಳನ್ನು ಧರಿಸಬೇಕು ಅಂತಾದರೆ ಯಾವುದನ್ನು ಧರಿಸಬೇಕು ಅಂತ ನೋಡೋದಾದರೆ, ಕುಜನಿಗೆ ರವಿ, ಚಂದ್ರ, ಗುರು, ಕೇತು ಗ್ರಹಗಳು ಮಿತ್ರಗ್ರಹಗಳಾಗ್ತವೆ. ಹಾಗಾಗಿ ರವಿಗೆ ಹೇಳಿರುವಂತಹ ಮಾಣಿಕ್ಯವನ್ನು ಧರಿಸಬಹುದು, ಚಂದ್ರನಿಗೆ ಹೇಳಿರುವಂತಹ ಮುತ್ತನ್ನು ಧರಿಸಬಹುದು, ಗುರುವಿಗೆ ಹೇಳಿರುವಂತಹ ಪುಷ್ಯರಾಗವನ್ನು ಧರಿಸಬಹುದು, ಹಾಗೆಯೇ ಕೇತುವಿಗೆ ಹೇಳಿರುವಂತಹ ವೈಢೂರ್ಯವನ್ನು ಧರಿಸಬಹುದು. ಇದರಿಂದ ಲಾಭವನ್ನು, ಉನ್ನತ ಸ್ಥಾನವನ್ನು ಹೊಂದುತ್ತಾರೆ. ಅಷ್ಟೇ ಅಲ್ಲದೆ ಶುಕ್ರ ಮತ್ತು ಶನಿಗ್ರಹಗಳು ಕುಜನಿಗೆ ಮಧ್ಯಮ ಗ್ರಹಗಳಾಗ್ತವೆ, ಸಮಗ್ರಹಗಳಾಗ್ತವೆ. ಹಾಗಾಗಿ ಶುಕ್ರನಿಗೆ ಹೇಳಿರುವಂತಹ ವಜ್ರವನ್ನು, ಹಾಗೆ ಶನಿಗೆ ಹೇಳಿರುವಂತಹ ನೀಲವನ್ನು ಕೂಡ ಇವರು ಧರಿಸಬಹುದು. ಯಾವುದನ್ನು ಧರಿಸಬಾರದು ಅಂತ ಕೇಳಿದ್ರೆ, ವೃಶ್ಚಿಕ ರಾಶಿಯವರು ಕುಜನಿಗೆ ಶತ್ರುಗಳಾಗೋದ್ರಿಂದ, ಬುಧ ಮತ್ತು ರಾಹುಗ್ರಹಗಳು ಶತ್ರುಗಳಾಗೋದ್ರಿಂದ ಬುಧನಿಗೆ ಹೇಳಿರುವಂತಹ ಪಚ್ಚೆಯನ್ನು, ಹಾಗೆ ರಾಹುವಿಗೆ ಹೇಳಿರುವಂತಹ ಗೋಮೇಧಿಕವನ್ನು ವೃಶ್ಚಿಕ ರಾಶಿಯವರು ಧರಿಸಬಾರದು. ಮುಖ್ಯವಾಗಿ ವೃಶ್ಚಿಕ ರಾಶಿಯವರು ಹವಳವನ್ನು ಧರಿಸಬೇಕು. ತದನಂತರದಲ್ಲಿ ಮಾಣಿಕ್ಯ, ಮುತ್ತು, ಪುಷ್ಯರಾಗ ಅಥವಾ ವೈಢೂರ್ಯವನ್ನು ಧರಿಸಬಹುದು. ಇದರಿಂದ ಲಾಭವನ್ನು ಹೊಂದುತ್ತಾರೆ. ವಜ್ರ ಅಥವಾ ನೀಲವನ್ನು ಕೂಡ ಧರಿಸಬಹುದು. ಯಾವುದೇ ಕಾರಣಕ್ಕೂ ಕೂಡ ಪಚ್ಚೆ ಮತ್ತು ಗೋಮೇಧಿಕವನ್ನು ವೃಶ್ಚಿಕ ರಾಶಿಯವರು ಧರಿಸಬಾರದು. ನಮಸ್ಕಾರ.